ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಭಾಳ ಬಿದ್ದೈತಿ. ನಿಫ್ಟಿ ನೋಡ್ಬೋದು, ಇವತ್ತು 25,000 ಲೆವೆಲ್ದ ಕೆಳಗೆ ಬಂದೈತಿ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. ನಾನು ಇವತ್ತಿನ ವಿಡಿಯೋನಾಗ ನಮ್ಮ ಮಾರ್ಕೆಟ್ ಇವತ್ತು ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಮಾರ್ಕೆಟ್ ಇದೇ ಥರ ಬೀಳ್ತೈತೋ ಏನು ಒಂದು ಲೆವೆಲ್ ಮ್ಯಾಗ ತಡಿತೈತೋ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಮತ್ತು ಈಗ ಸದ್ಯನ ಇಂಪಾರ್ಟೆಂಟ್ ಲೆವೆಲ್ ಯಾವ್ದು ನಿಫ್ಟಿದ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರು, ಇವತ್ತು ಒಂದೇ ದಿನ ಸೆನ್ಸೆಕ್ಸ್ 0.61% ಬಿದ್ದೈತಿ. ನಿಫ್ಟಿ ನೋಡ್ಬೋದ 0.57% ಬಿದ್ದೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು 0.96% ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಭಾಳ ಬಿದ್ದಾವ, ಬಟ್ ಬ್ಯಾಂಕ್ ನಿಫ್ಟಿ ಹೆಚ್ಚು ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ಅಷ್ಟೇ ಹೆಚ್ಚು ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಮುಂದೆ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ, ಒಂದನೇ ಮೇನ್ ರೀಸನ್ ಏನಂತಂದ್ರೆ FIIs the selling. FIIs ಮತ್ತು ವೀಕ್ಷಕರೇ, ಇದೇನು ಜುಲೈ ತಿಂಗಳು ಸ್ಟಾರ್ಟ್ ಆಗೈತಿ. ಜುಲೈ ತಿಂಗಳು ಸ್ಟಾರ್ಟ್ ಆದಾಗಿಂದ FIIs ಮತ್ತು ಕಂಟಿನ್ಯೂ ಸೆಲ್ಲಿಂಗ ಮಾಡತ್ತಾರ. ನೀವು ನಂದು ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಡೈಲಿ ರವಿವಾರ ವಿಡಿಯೋ ಬರ್ತೈತಿ. ಆ ವಿಡಿಯೋಗಳನ್ನು ನೋಡ್ತಿದ್ರೆ ನಿಮ್ಮ ಗುರ್ತನೇ ಇರ್ಬೋದು FIIs selling ಎಷ್ಟು ಹೆವಿ ಆಗತೈತೆ ಅಂತ. ಹತ್ತಿರದನ ಕೆಟ್ಟ ಪರಿಣಾಮ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಬೀಳತೈತಿ. ಅದ ಕಾರಣನೂ ಮಾರ್ಕೆಟ್ ಬೀಳತೈತೆ ಅಂತ ನಾವು ಅನ್ಬೋದ. FIIs selling ಬರಕ್ಕೆ ಮೇನ್ ರೀಸನ್ ಏನಂತಂದ್ರೆ ಅನ್ಸರ್ಟನಿಟಿ. ಗ್ಲೋಬಲ್ನಾಗೆಲ್ಲ ಅನ್ಸರ್ಟನಿಟಿ ನಡೆದೈತಿ. ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಟೆರಿಫ್ ಐತಿ, ಆಲ್ಮೋಸ್ಟ್ ಎಲ್ಲ ದೇಶಗಳಿಗೆ ಹಚ್ಚಾದಾರ, ಬಟ್ ಇನ್ನು ಭಾರತಗೆ ಹಚ್ಚಿಲ್ಲ. ಹಣನ ಎಷ್ಟು ಪರ್ಸೆಂಟೇಜ್ ಹಚ್ತಾರೋ ಇಲ್ಲೋ ಏನಂತ ಇನ್ನೂ ಕ್ಲಿಯರ್ ಇಲ್ಲ. ಆದ ಕಾರಣ FIIs ಅನ್ನು ತಮ್ದು ಸ್ವಲ್ಪ ಮಾರ್ಕೊಂಡು ರೊಕ್ಕ ಇಟ್ಕೊಳತ್ತಾರಂತ ನಾವು ಅನ್ಬೋದು. ಏನ್ರಿ ಕೆಟ್ಟ ಗಿಟ್ಟ ಆತಂತಂದ್ರೆ ಅವ್ರಿಗೂ ಭಾಳ ಲಾಸ್ ಆಗ್ತೈತಲ್ಲ ರೀ. ಆದ ಕಾರಣ ಇದ ಒಂದು ಅನ್ಸರ್ಟನಿಟಿದಿಂದ FIIs ಈ ಥರ ಸೆಲ್ಲಿಂಗ್ ಮಾಡತ್ತಾರ ಅಂತ ಅನ್ಬೋದ. ಮತ್ತು ನೆಕ್ಸ್ಟ್ ರೀಸನ್ ತಿಳ್ಕೊಳ್ಳೋಣ, ಅದು ಒಂದು ಕಾರಣ ಐತಿ FIIs ವೀಕ್ಷಕರೇ ನಮ್ಮ ದೇಶನಾಗ ಸೆಲ್ಲಿಂಗ್ ಮಾಡಕ್ಕೆ. ಮತ್ತು ಎರಡನೇ ರೀಸನ್ ಏನಂತಂದ್ರೆ, ಇದು ಇವತ್ತು ಮಾರ್ಕೆಟ್ ಮೇನ್ ಬೀಳಾಕ ಇದು ಕಾರಣ ರೀ. ಆ ರೀಸನ್ ಏನಂತಂದ್ರೆ ಆಕ್ಸಿಸ್ ಬ್ಯಾಂಕ್ದ ವೀಕ್ಷಕರೇ ರಿಸಲ್ಟ್, ಕ್ವಾರ್ಟರ್ಲಿ ರಿಸಲ್ಟ್. Axis ಬ್ಯಾಂಕ್ದ ಫೈನಾನ್ಷಿಯಲ್ ಇಯರ್ 26ದ ಕ್ವಾರ್ಟರ್ಲಿ ರಿಸಲ್ಟ್ ಅಷ್ಟು ಚಲೋ ಬರಲಿಲ್ಲ. ಅದ ಕಾರಣ ವೀಕ್ಷಕರೇ ಸ್ಟಾಕ್ ನೋಡ್ಬೋದು, ಇವತ್ತು ಒಂದೇ ದಿನ 5.27%, 5%ಕ್ಕಿಂತನೂ ಹೆಚ್ಚು ಆಕ್ಸಿಸ್ ಬ್ಯಾಂಕ್ ಬಿತ್ತ. ಅದ ಕಾರಣ ವೀಕ್ಷಕರೇ ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು 0.96% ಬಿದ್ದೈತ್ರಿ. ನಿಫ್ಟಿ ಮತ್ತು ಸೆನ್ಸೆಕ್ಸ್ಗಿಂತನೂ ಬ್ಯಾಂಕ್ ನಿಫ್ಟಿ ಹೆಚ್ಚು ಬೀಳಕ್ಕೆ ಮೇನ್ ರೀಸನ್ ಏನಂತಂದ್ರೆ ಆಕ್ಸಿಸ್ ಬ್ಯಾಂಕ್ ವೀಕ್ಷಕರೇ. ಆಕ್ಸಿಸ್ ಬ್ಯಾಂಕ್ 5%ಕ್ಕಿಂತ ಹೆಚ್ಚು ಬಿದ್ದಿದ್ರಿಂದ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ವೀಕ್ಷಕರೇ ಮೂರು ಇಂಡೆಕ್ಸ್ ಇಷ್ಟು ಥರ ಬಿದ್ದಾವ ಅನ್ಬೋದ. ಆಕ್ಸಿಸ್ ಬ್ಯಾಂಕ್ ಮೇನ್ ಅಂತಂದ್ರೆ ನಿಫ್ಟಿ 50ದ ವೀಕ್ಷಕರೇ ಇದೈತಿ ಕಂಪ್ನಿ. ನಿಫ್ಟಿ 50 ಕಂಪ್ನಿ ಇರೋ ಕಾರಣ ನಿಫ್ಟಿಗೂ ಪೆಟ್ಟು ಬಿದ್ದೈತಿ ಆಕ್ಸಿಸ್ ಬ್ಯಾಂಕ್ 5% ಬಿದ್ದಿದ್ದ ಕಾರಣ. ವೀಕ್ಷಕರೇ ನೋಡ್ರಿ, ಇದು ಎಲ್ಲಕ್ಕಿಂತ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾ ಅಂತೀನಿ.
ಯಾಕಂತಂದ್ರೆ ಈಗ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ಲೇ ಆಗಲಿ ಯುದ್ಧಲೇ ಆಗಲಿ ಹಲವಾರು ಕಾರಣದಿಂದ ಮಾರ್ಕೆಟ್ ಬಿತ್ತಂತಂದ್ರೆ ಅಷ್ಟೇನು ಕೆಟ್ಟ ಪ್ರಭಾವ ಬೀಳಂಗಿಲ್ಲ. ಸ್ವಲ್ಪ ದಿನ ಮಾರ್ಕೆಟ್ ಬೀಳ್ತೈತಿ, ಮತ್ತು ತಡಿತೈತಿ, ಮತ್ತು ಏರಾಕೆ ಸ್ಟಾರ್ಟ್ ಆಗ್ತೈತಿ. ಯಾಕಂತಂದ್ರೆ ಅವು ವೀಕ್ಷಕರೇ ಎಕ್ಸ್ಟರ್ನಲ್ ನ್ಯೂಸ್ಗಳು ಇರ್ತಾವೆ. ಎಕ್ಸ್ಟರ್ನಲ್ ನ್ಯೂಸ್ದಿಂದ ಸ್ಟಾಕ್ ಮಾರ್ಕೆಟ್ಗೆ ಏನೂ ಕೆಟ್ಟ ಪರಿಣಾಮ ಬೀಳಂಗಿಲ್ಲ. ಬಟ್ ಅರ್ನಿಂಗ್ಸ್ ಕೆಟ್ಟ ಬರೋದ್ರಿಂದ ಇದು ಒಂದು ಇಂಟರ್ನಲ್ ವೀಕ್ಷಕರಿಗೆ ನ್ಯೂಸ್ ಆಗ್ತೈತಿ. ಅದ ಕಾರಣ ಈಗೇನು ಎಲ್ಲ ಕಂಪ್ನಿಗಳದ್ದು ಆಲ್ಮೋಸ್ಟ್ IT ಕಂಪ್ನಿಗಳದ, ಈಗ ಬ್ಯಾಂಕಿಂಗ್ ಕಂಪ್ನಿದನು ವೀಕ್ಷಕರೇ ಆಕ್ಸಿಸ್ ಬ್ಯಾಂಕ್ದ ಕ್ವಾರ್ಟರ್ ಒನ್ನದ ರಿಸಲ್ಟ್ ಅನುಮಾನಕ್ಕಿಂತ ಭಾಳ ಕಡಿಮೆ ಬಂತ. ಅನಾನ ಮತ್ತು ಅರ್ನಿಂಗ್ಸ್ ನಮ್ಮ ದೇಶದ ಕಂಪ್ನಿಗಳದ ಅಷ್ಟು ಕೆಟ್ಟ ಬರತೈತಲ್ಲ ರೀ ಕ್ವಾರ್ಟರ್ ಒನ್ಯಾಗ. ಅದ ಕಾರಣನೂ ನಮ್ಮ ಮಾರ್ಕೆಟ್ ಈ ಥರ ಬೀಳತೈತಿ. ಅದ ಕಾರಣನೂ ನಮ್ಮ Nifty 25,000 ಲೆವೆಲ್ಕಿಂತನೂ ಕೆಳಗೆ ಬಂದೈತಿ ಅಂತ ನಾವು ಅನ್ಬೋದ. ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಮೂರನೇ ರೀಸನ್ ಸಿಟಿ ಗ್ಲೋಬಲ್ ವೀಕ್ಷಕರೇ ರೇಟಿಂಗ್ ಕಂಪ್ನಿ ಇದೆ ಸಿಟಿ. ಇದನ್ನು ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಡೌನ್ ರೇಟಿಂಗನ್ನು ಕೊಟ್ಟೀಗ ನ್ಯೂಟ್ರಲ್ ಮಾಡೈತಿ. ನ್ಯೂಟ್ರಲ್ ಅಂತಂದ್ರೆ ವೀಕ್ಷಕರೇ ಸ್ಥಿರ, ಏನೋ ಬಾಯೇನೂ ಇಲ್ಲ ಸೆಲ್ನೂ ಇಲ್ಲ, ಸ್ಥಿರ ವೀಕ್ಷಕರೇ ರೇಟಿಂಗ್ ಮಾಡೈತಿ, ರೇಟಿಂಗ್ ಕೊಟ್ಟೈತಿ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಎದಕ್ಕೆ ಸಿಟಿ ಡೌನ್ ಗ್ರೇಡ್ ಕೊಟ್ಟೈತೆ ಅಂತಂದ್ರೆ ಅದರಿಂದ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ ವ್ಯಾಲ್ಯೂಯೇಷನ್ ಅಂತ ಅನ್ನತ್ತಾರ. ನಮ್ಮ ದೇಶದ ವ್ಯಾಲ್ಯೂಯೇಷನ್ ಭಾಳ ಹೈ ಐತಿ, ನಮ್ಮ ಮಾರ್ಕೆಟ್ ಭಾಳ ವ್ಯಾಲ್ಯೂಯೇಷನ್ ಮ್ಯಾಗ 23 ಎಕ್ಸ್ದ 23 ಪಟ್ಟದ ವ್ಯಾಲ್ಯೂಯೇಷನ್ ಮ್ಯಾಗ ನಮ್ಮ ಮಾರ್ಕೆಟ್ ಟ್ರೇಡ್ ಆಗತೈತಿ. ಅದೇನು ಟ್ರೇಡ್ ಆಗತೈತಿ ಅಷ್ಟು ಟ್ರೇಡ್ ಆಗಲಿ, ಬಟ್ ಹತ್ತರಷ್ಟು ನಮ್ಮ ದೇಶದ ಕಂಪ್ನಿಗಳದ ಅರ್ನಿಂಗ್ಸ್ ಬರವಲ್ಲು. ನೋಡಿರ್ಬೋದು ನೀವು ಈ ಕ್ವಾರ್ಟರ್ ಒನ್ನದ ಅರ್ನಿಂಗ್ಸ್ ಭಾಳ ಕಡಿಮೆ ಬರತ್ತವ. ಸ್ಟಾಕ್ದ ವ್ಯಾಲ್ಯೂಯೇಷನ್ ರೀ ಹೈ ಐತಿ, ಬಟ್ ಅರ್ನಿಂಗ್ಸ್ ಭಾಳ ಕಡಿಮೆ ಬರತ್ತವ. ಅದ ಕಾರಣ ಸಿಟಿ ಡೌನ್ ಗ್ರೇಡ್ ಕೊಟ್ಟೈತಿ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಅಂತ ನಾವು ಅನ್ಬೋದ. ಈ ಥರದನು ಪರಿಣಾಮ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣೈತಿ. ಅದ ಕಾರಣನು FIs ಅನ್ನು ವೀಕ್ಷಕರೇ ಸಹ ಮಾರಾತಾರಂತನೂ ನಾವು ಅನ್ಬೋದ. ಮತ್ತೊಂದು ರೀಸನ್ ಏನಂತಂದ್ರೆ ಇವತ್ತು ಮಾರ್ಕೆಟ್ ಬೀಳಾಕ ಅನ್ಸರ್ಟನಿಟಿ US ಫೆಡ್ದ. US ಫೆಡ್ದ ವೀಕ್ಷಕರೇ ಈಗ ಮೀಟಿಂಗ್ ಆಗ್ತೈತಿ. ಹತ್ರ ಮತ್ತೊಂದು ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ US Fed chairman ಏನಿದ್ದಾರೆ ಈಗ ಸದ್ಯ ಪೊವೆಲ್ ಅವರ, ಅವರು ವೀಕ್ಷಕರೇ ತೆಗಿಬೋದ ಅಂತಾನು ಅನ್ನತ್ತಾರ, ಅವ್ರಿಗೆ ಫೈರ್ ಮಾಡ್ಬೋದು ಅಂತಾನು ಅನ್ನತ್ತಾರ. ಅದ ಕಾರಣ ನೋಡ್ಬೇಕಾ ಇದು ಒಂದು ಅನ್ಸರ್ಟನಿಟಿ ನಡ್ದೈತಿ. ಅದ್ರಾಗ ನಂದು ಇನ್ಸ್ಟಾಗ್ರಾಮ್ನಾಗ ನೀವು ಫಾಲೋ ಮಾಡ್ತಿದ್ರೆ ಇನ್ಸ್ಟಾಗ್ರಾಮ್ನಾಗ ರೀಲ್ ಹಾಕಿನಿ ನಾ. ಮೊನ್ನೆ ಸ್ವಲ್ಪ ನಾ 2-3 ದಿನ ಟ್ರಾವೆಲಿಂಗ್ನಾಗ ಬ್ಯುಸಿ ಇದ್ನಿ, ನಾನು ಡೈಲಿ ಅಪ್ಡೇಟ್ ಕೊಡೋಕ್ಕಾವತ್ತೈತ. ಅದ ಕಾರಣ ಸ್ಟಾಕ್ಗಳ್ದ ನಾ ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿಟ್ಟಿನಿ. ಬಟ್ ಇನ್ಸ್ಟಾಗ್ರಾಮ್ನಾಗ ನಾ ಆ್ಯಕ್ಟಿವ್ ಇದ್ನಿ, ಇನ್ಸ್ಟಾಗ್ರಾಮ್ನಾಗ ನಾ ರೀಲ್ ಮಾಡಿದ್ನಿ. USದ CPI ಅಥವಾ ಇನ್ಫ್ಲೇಷನ್ ಕ್ವಾರ್ಟರ್ ಒನ್ನದ ಅನುಮಾನಕ್ಕಿಂತ ಭಾಳ ವೀಕ್ಷಕರು ಹೆಚ್ಚು ಬಂದೈತಿ ಅಂತ ಒಂದು ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ಇನ್ಫ್ಲೇಷನ್ ಹೆಚ್ಚು ಬಂತಂದ್ರೆ ಈಗ US ಫೆಡ್ಡನ್ನು ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಕ್ಕೆ ವೀಕ್ಷಕರೇ ಯೋಚನೆ ಮಾಡ್ತೈತಿ. ಮೊದಲ USದ ಇನ್ಫ್ಲೇಷನ್ ಅನುಮಾನಕ್ಕಿಂತ ಕಡಿಮೆ ಬರತ್ತಿತ್ತ, ಅವಾಗನ US ಫೆಡ್ದ ಚೇರ್ಮನ್ ಅವ್ರು ಪೊವೆಲ್ ಅವರ ಇಂಟ್ರೆಸ್ಟ್ ರೇಟ ಕಡಿಮೆ ಮಾಡುವಲ್ರಿ ಇರ. ಈಗ್ರೆ ವೀಕ್ಷಕರೇ ಅನುಮಾನಕ್ಕಿಂತ ಹೆಚ್ಚು ಬರತೈತಿ, ಈಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರೋ ಇಲ್ಲೋ ಈ ಥರ ಎಲ್ಲ ಅನ್ಸರ್ಟನಿಟಿ ನಡೆದೈತಿ. ಇದು ಒಂದು ಅನ್ಸರ್ಟನಿಟಿದಿಂದನೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಪರ್ಫಾರ್ಮ್ ಮಾಡೈತಿ. ಅಥವಾ ಇವತ್ತು ಅಷ್ಟೇ ಇಲ್ಲ, ವೀಕ್ಷಕರೇ, ನೀವು ನೋಡಿರ್ಬೋದು, 2-3 ವಾರ ಆತ ಒಂದ ರೇಂಜಿನಾಗನ ಮಾರ್ಕೆಟ್ ಮೂವ್ ಆತೈತಿ, ಏರನ ವಾತಾಗಿತ್ತ. ಬಟ್ ಇವತ್ತು ಸ್ವಲ್ಪ 25,000 ಲೆವೆಲ್ದಾಗ ಕೆಳಗೆ ಬಂತ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, rising oil price, crude oil price ಎಲ್ಲ ಇರತೈತಿ. ನಿನ್ನೆ ಹರ್ದೀಪ್ ಸಿಂಗ್ ಪುರಿ ಅವರು ಹೇಳ್ಯಾರ, ರಷ್ಯಾದಿಂದ ಆಯಿಲ್ ಅದು ಏನ್ರಿ ನಮಗೆ ಸಿಗಲಿಲ್ಲ, ಏನೇನ್ರಿ ಸೆಕ್ಷನ್ಗಳು ಹಚ್ಚಿರು US ಇದ್ದವ್ರು ಹಂಗೆ ಹಿಂಗೆ ಅಂತಂದ್ರೆ ನಮ್ಮ ದೇಶನ್ಯಾಗ ಆಯಿಲಿದ ಪ್ರೈಸ್ ಮತ್ತೆ ಏರೋ ಚಾನ್ಸಸ್ ಐತಂತ ವೀಕ್ಷಕರೇ ನಮ್ಮ ದೇಶದ ಆಯಿಲ್ ಮಿನಿಸ್ಟರ್ ಏನಿದ್ದಾರೆ ಹರ್ದೀಪ್ ಸಿಂಗ್ ಪುರಿ ಅವರನ್ನು ವೀಕ್ಷಕರೇ ವಾರ್ನಿಂಗ್ ಮಾಡ್ಯಾರ. ಇದು ಒಂದು ನೆಗೆಟಿವ್ ಪಾಯಿಂಟ್ ಆಯ್ತು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೆ. ಯಾಕಂತಂದ್ರೆ ನಮ್ಮ ದೇಶ ಎಲ್ಲಕ್ಕಿಂತ ಹೆಚ್ಚು ಆಯಿಲನ್ನು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೈತಿ. ಅದ ಕಾರಣ ವೀಕ್ಷಕರೇ, ಇದು ಒಂದು ಕಾರಣದಿಂದ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದು. ಬಟ್ ಎಲ್ಲಕ್ಕಿಂತ ಮೇನ್ ಕೆಟ್ಟ ನ್ಯೂಸ್ ಏನಂತಂದ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಇವತ್ತು ಈ ಶುಕ್ರವಾರ ಅಂತಂದ್ರೆ 25,000 ಲೆವೆಲ್ ಏನು ಭಾಳ ದಿನ ಆತು 25,000 ಲೆವೆಲನ್ನು ತಡೆದಿತ್ತ, ಆ ಲೆವೆಲನ್ನು ಬ್ರೇಕ್ ಮಾಡಿ ಕೆಳಗೆ ಬಂದೈತಿ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾವು ಕನ್ಸಿಡರ್ ಮಾಡ್ಬೋದ. ಬಟ್ ವೀಕ್ಷಕರೇ, ಸದ್ಯನ ಒಂದು ಸಪೋರ್ಟ್ ಲೆವೆಲ್ ಐತೆ, ಅದ್ಯಾವ್ದಂತಂದ್ರೆ 24,800. 24,800 ಮ್ಯಾಗಿರೋ ತನಕ ಸ್ವಲ್ಪ ವೀಕ್ಷಕರೇ ಅನ್ಸೋದಂತೇನಿಲ್ಲ, ಬಟ್ ಸ್ವಲ್ಪ ನಮ್ಮ ಮಾರ್ಕೆಟ್ ಆ ಲೆವೆಲ್ ಮ್ಯಾಗ ತಡೆಯೋ ಚಾನ್ಸಸ್ ಐತಿ. ಆ ಲೆವೆಲ್ ಮ್ಯಾಗ ಇದ್ದಾಗನೇ ಏನ್ರಿ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಒಂದು ಏನ್ರಿ ಪಾಸಿಟಿವ್ ನ್ಯೂಸ್ ಬಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಅಥವಾ ನಮ್ಮ ದೇಶದ ಏನಿದೆ ಟೆರಿಫ್ ಡೀಲ್ ಆಗಬೇಕಾಯ್ತು US ಗುಡೆ, ಅದ್ರ ಬಗ್ಗೆ ಏನ್ರಿ ಪಾಸಿಟಿವ್ ನ್ಯೂಸ್ ಬಂತಂದ್ರೆ ಮತ್ತು ಮಾರ್ಕೆಟ್ 25,000 ಲೆವೆಲ್ ಮ್ಯಾಗ ಹೋಗೋದ ಚಾನ್ಸಸ್ ಭಾಳ ಹೆಚ್ಚೈತಿ. ಬಟ್ ಎಲ್ಲಕ್ಕಿಂತ ಮೇನ್ ಕೆಟ್ಟ ಏನಂತಂದ್ರೆ ನಮ್ಮ ದೇಶದ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ದು ಎಲ್ಲ ಕಂಪ್ನಿಗಳ್ದ ಕ್ವಾರ್ಟರ್ ಒನ್ ರಿಸಲ್ಟ್ ಅನುಮಾನಕ್ಕಿಂತ ಭಾಳ ಕಡಿಮೆ ಬರತ್ತವ. ಅರ್ನಿಂಗ್ಸನ್ನು ಕಡಿಮೆ ಬಂತಂದ್ರೆ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ಎಲ್ಲಕ್ಕಿಂತ ಕೆಟ್ಟ ನ್ಯೂಸ್ ಆಗ್ತೈತಿ. ಬಟ್ ನಾವೊಬ್ಬ ಹೂಡಿಕೆದಾರರಾಗಿ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಒಂದು ಕ್ವಾರ್ಟರ್ದ ಅರ್ನಿಂಗ್ಸ್ ಏನರ ಕೆಟ್ಟ ಬಂತಂದ್ರೆ ಆ ಕಂಪ್ನಿ ಫುಲ್ ಕೆಟ್ಟ ಐತಂತ ಅನ್ನಕ್ಕೆ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ, ತಪ್ಪೇನ್ರಿ ಈ ಕ್ವಾರ್ಟರ್ನಾಗ ಚಲೋ ಕಂಪ್ನಿಗಳು, ಚಲೋ ಬಿಸ್ನೆಸ್ದ, ಚಲೋ ಏನು ಮ್ಯಾನೇಜ್ಮೆಂಟ್ ಇರ್ತೈತಿ, ಚಲೋ ಪ್ರಮೋಟ್ ಇರ್ತಾರ ಅಂಥ ಕಂಪ್ನಿಗಳು ಏನ್ರಿ ಇದ ಒಂದು ಕಾರಣದಿಂದ ಒಂದು ಕ್ವಾರ್ಟರ್ ಒನ್ನದ ಏನು ಕ್ವಾರ್ಟರ್ಲಿ ರಿಸಲ್ಟ್ ಐತಿ ಅಷ್ಟು ಚಲೋ ಬರುವಂಥ ಅರ್ನಿಂಗ್ಸ್ ಅಷ್ಟು ಚಲೋ ಬಂದಿಲ್ಲ ಅಂತ ಏನ್ರಿ ಸ್ವಸ್ಥನಾಗ ಸಿಕ್ಕಿತಂತಂದ್ರೆ ಅಂಥ ಸ್ಟಾಕ್ಗಳ ಬಗ್ಗೆ ಬಾಯ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಾ. ಅಂಥ ಸ್ಟಾಕ್ಗಳನ್ನು ಬಾಯ್ ಮಾಡ್ರೆ ನಿಮ್ಗೆ ಸ್ವಸ್ಥನ್ಯಾಗೂ ಸಿಗ್ತಾವ ಮತ್ತು ಚಲೋ ಕಂಪ್ನಿಗಳನ್ನು ಸಿಗ್ತಾವ. ಬಟ್ ವೀಕ್ಷಕರು, ಒಂದು DISCLAIMER ಕೊಡ್ತೇನೆ, ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ ಕಾಲನ್ನು ಕೇಳಿ ನೀವು ಹೂಡಿಕೆ ಮಾಡಿರಿ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆಯೂ ಇರ್ತೈತಿ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ನನ್ನ ಚಾನಲ್ ಮ್ಯಾಗ ನಾ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಡೀಟೇಲ್ದಾಗ ಫ್ರೀನಾಗ ಕಲ್ಸತೇನಿ. ಅವೆಲ್ಲ ವಿಡಿಯೋಗಳು ಫ್ರೀನಾಗಿದ್ದಾವ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನಾಗ ಕೊಟ್ಟೇನಿ, ಆ ವಿಡಿಯೋಗಳನ್ನು ಹೋಗಿ ನೋಡಿರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.